ರಾಯಚೂರು ಲೋಕಸಭಾ ಕ್ಷೇತ್ರಕ್ಕೆ ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದ ಅಭ್ಯರ್ಥಿಯಾಗಿ ರಾಮಲಿಂಗಪ್ಪರವರು ಪಕ್ಷದ ಕಾರ್ಯಕರ್ತರು, ನೂರಾರು ಜನ ಬೆಂಬಲಿಗರೊಂದಿಗೆ ರಾಯಚೂರು ನಗರದ ಭಗತ್ ಸಿಂಗ್ ವೃತ್ತದಲ್ಲಿ ಸಭೆ ನಡೆಸಿ ಶಹೀದ್ ಭಗತ್ ಸಿಂಗ್ ರವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ನಂತರ ಮೆರವಣಿಗೆಯ ಮೂಲಕ ಚುನಾವಣಾ ಅಧಿಕಾರಿಗಳ ಕಚೇರಿಗೆ ತೆರಳಿ ನಾಮಪತ್ರ ಸಲ್ಲಿಸಿದರು. ಮೊದಲು ಭಗತ್ ಸಿಂಗ್ ವೃತ್ತದಲ್ಲಿ ನಡೆದ ಸಭೆಯಲ್ಲಿ ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದ ಸೆಕ್ರೆಟರಿಯೇಟ್ ಸದಸ್ಯರಾದ ಕೆ ಸೋಮಶೇಖರ್ ಅವರು ಮಾತನಾಡಿ, ಕೇಂದ್ರದಲ್ಲಿ ಅಧಿಕಾರದಲ್ಲಿರುವ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರವು ಅತ್ಯಂತ ಜನವಿರೋಧಿಯಾಗಿದೆ. ಕಳೆದ 10 ವರ್ಷಗಳಲ್ಲಿ ಬೆಲೆ ಏರಿಕೆಯನ್ನು ನಿಯಂತ್ರಿಸಲು ಸಂಪೂರ್ಣ ವಿಫಲವಾಗಿದೆ. ಜನಸಾಮಾನ್ಯರ ಬದುಕಿನ ಜೊತೆ ಆಟವಾಡುತ್ತಿದೆ. ಬೆಲೆ ಏರಿಕೆ, ನಿರುದ್ಯೋಗ, ಭ್ರಷ್ಟಾಚಾರ, ರೈತರ ಆತ್ಮಹತ್ಯೆಯಂಥ ಗಂಭೀರ ಸಮಸ್ಯೆಗಳನ್ನು ಮರೆಮಾಚಲು ಮಂದಿರ, ಮಸೀದಿ ಹೆಸರಲ್ಲಿ ಕೋಮು ರಾಜಕೀಯಕ್ಕೆ ಮೊರೆ ಹೋಗಿದೆ. ಕೋಟ್ಯಾಂತರ ಉದ್ಯೋಗ ಸೃಷ್ಟಿಸುವ ಭರವಸೆ ನೀಡಿ ಅಧಿಕಾರಕ್ಕೆ ಬಂದ ಇವರು ಹುದ್ದೆಗಳನ್ನೇ ನಾಶ ಮಾಡಿದ್ದಾರೆ. ಜನಸಾಮಾನ್ಯರು ಬಡತನ, ಹಸಿವಿನಿಂದ ದಿನದೂಡುತ್ತಿದ್ದಾರೆ. ದೇಶದ ಕೆಲವೇ ಕೆಲವು ಕಾರ್ಪೊರೇಟ್ ಮನೆತನಗಳು ಆಗರ್ಭ ಶ್ರೀಮಂತರಾಗುತ್ತಿದ್ದಾರೆ.
ಮೋದಿ ಅವರ ಮನಸ್ಸಲ್ಲಿ ಅದಾನಿ, ಅಂಬಾನಿ, ಮನ್ ಕಿ ಬಾತ್ ಇದೆ ಅಷ್ಟೇ. ರೈತರ, ಕಾರ್ಮಿಕರ, ಸಾಮಾನ್ಯ ಜನಗಳ ಮನ್ ಕಿ ಬಾತ್ ಇಲ್ಲ, ಅವ್ರ ಸಮಸ್ಯೆ ಇಲ್ಲ. ಇದು ಬಿಜೆಪಿ ಇವತ್ತು. ಇಂಥವ್ರು ಮತ್ತೊಮ್ಮೆ ಅಧಿಕಾರಕ್ಕೆ ಬಂದ್ರೆ ಯಾರು ಸೇವೆ ಮಾಡ್ತಾರೆ ಇವರು? ಅದೇ ಬಂಡವಾಳಶಾಹಿಗಳ ಸೇವೆ ಮಾಡ್ತಾರೆ. ಸೊ ಸ್ನೇಹಿತರೆ, ಇವತ್ತು ಬಿಜೆಪಿ ಸರ್ಕಾರದ ಅಧಿಕಾರದಲ್ಲಿ ನೋಡಿರ್ತಕ್ಕಂಥದ್ದು ಇದು. ನಾವು ಧರ್ಮದ ಹೆಸರಿನಲ್ಲಿ, ಜಾತಿ ಹೆಸರಿನಲ್ಲಿ, ಮತದ ಹೆಸರಿನಲ್ಲಿ ನಮ್ಮ ಒಗ್ಗಟ್ಟನ್ನ ಮುರಿದು, ನಮ್ಮ ಐಕ್ಯತೆನ ಮುರಿದು ಇವತ್ತು ರಾಜಕೀಯ ಲಾಭ ತಗೊಳಕ್ ನೋಡ್ತಾ ಇದ್ದಾರೆ. ರಾಜಕೀಯದಲ್ಲಿ ಧರ್ಮನ ಬೆರೆಸ್ತಾ ಇದ್ದಾರೆ. ಯಾವ ಸಮಸ್ಯೆಗಳನ್ನ ಬಗೆಹರಿಸಿಲ್ಲ ಅವ್ರಿಗೆ. ರಾಮನ ದೇವಸ್ಥಾನ ಕಟ್ಟಿದ್ರು ಅವರಲ್ಲಿ. ಯಾಕೆ? ಆ ಒಂದು ಹೆಸರಲ್ಲಿ ಓಟ್ ತಗೊಳ್ಬೇಕು ಅಂತೇಳಿ. ಇದು ಚುನಾವಣೆ ರಾಜಕೀಯ ಮಾಡ್ತಾ ಇರ್ತಕ್ಕಂಥದ್ದು ಅವರು. ಸೊ ಕಾಂಗ್ರೆಸ್ ಆಡಳಿತ ನೀವು ನೋಡಿದ್ರಿ, ಅದ್ರ ಬಗ್ಗೆ ನಾನು ಹೆಚ್ಚಿಗೆ ಹೇಳೋದೇ ಬೇಕಾಗಿಲ್ಲ. ಇವತ್ತು ಕಾಂಗ್ರೆಸ್, ಬಿಜೆಪಿ ಬಂಡವಾಳಶಾಹಿಗಳ ಎರಡು ನಿಷ್ಠಾವಂತ ಪಕ್ಷಗಳು, ನಿಷ್ಠಾವಂತ ಪಕ್ಷಗಳವರು.
10 ವರ್ಷ ಇವರ ಆಡಳಿತ ನೋಡಿ ಜನ ಬೇಸತ್ಕೊಂಡು ಕಾಂಗ್ರೆಸ್ ತರ್ತಾರೆ ಅಥವಾ ಬಿಜೆಪಿ ತರ್ತಾರೆ ಅಥವಾ ಇನ್ನೊಬ್ಬ ವ್ಯಕ್ತಿನ ತರ್ತಾರೆ.
ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದ ಅಭ್ಯರ್ಥಿ ರಾಮಲಿಂಗಪ್ಪ ಮಾತನಾಡಿ, ರಾಯಚೂರು ಮತ್ತು ಯಾದಗಿರಿ ಜಿಲ್ಲೆಗಳಲ್ಲಿ ಕೃಷ್ಣಾ ಮತ್ತು ತುಂಗಭದ್ರಾದಂಥ ಎರಡು ನದಿಗಳು ಹರಿಯುತ್ತಿದ್ದರೂ ಎರಡೂ ಜಿಲ್ಲೆಗಳಲ್ಲಿ ಕುಡಿಯುವ ನೀರಿಗೆ ಬರವಿದೆ. ಈ ವರ್ಷ ತೀವ್ರ ಬರಗಾಲದಿಂದ ಎರಡೂ ಜಿಲ್ಲೆಯ ಜನರು ತತ್ತರಿಸುತ್ತಿದ್ದಾರೆ. ಇಂಥ ಗಂಭೀರ ಸಮಸ್ಯೆಗಳ ಬಗ್ಗೆ ಗಟ್ಟಿಯಾಗಿ ಧ್ವನಿ ಎತ್ತುವ ಸಂಸದರು ಇಲ್ಲವಾಗಿದ್ದಾರೆ. ಬರಗಾಲದಿಂದ ಕೆಲಸ ಇಲ್ಲದೆ ಜನ ಗುಳೆ ಹೋಗುತ್ತಿದ್ದಾರೆ. ಗುಳೆಯನ್ನು ತಡೆಯಲು ನರೇಗಾವನ್ನು ಬಲಪಡಿಸಬೇಕಿತ್ತು. ಆದರೆ ಕೇಂದ್ರದಲ್ಲಿ ಅಧಿಕಾರದಲ್ಲಿರುವ ಬಿಜೆಪಿ ಸರ್ಕಾರ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಕೊಡುತ್ತಿರುವ ಅನುದಾನವನ್ನು ಕಡಿತ ಮಾಡುತ್ತಾ ಬಂದಿದೆ.
ನಮ್ಮ ರೇಟ್ ಕುಸಿದೋಗುತ್ತೆ. ಯಾರಾದ್ರೂ ಮಾತಾಡ್ತಾರ? ನಮ್ಮ ರೈತರು ಕಷ್ಟದಲ್ಲಿದ್ದಾರೆ, ಸಾಲ ಸೂಲ ಮಾಡಿ ಇವತ್ತು ಬೆಳೆ ಹಾಕಿದ್ದಾರೆ, ರೇಟ್ ಕೊಡಬೇಕು ಅವರಿಗೆ ಅಂತ ಮಾತಾಡ್ತಾರ? ಇಲ್ಲ. ನಮ್ಮ ಪಕ್ಷದ ರೈತ ಸಂಘಟನೆ ಇಲ್ಲಿ ನೂರಾರು ಹೋರಾಟ ಕಟ್ಟಿದೀವಿ. ನೀವೆಷ್ಟೋ ಜನ ಭಾಗವಹಿಸಿದ್ರಿ. ತೊಗರಿಗೆ ಬೆಂಬಲ ಬೆಲೆ ಕೊಡ್ಬೇಕಂತ ಕೇಳಿದೀವಿ, ಶೇಂಗಾಗ ಬೆಂಬಲ ಬೆಲೆ ಕೊಡ್ಬೇಕಂತ ಕೇಳಿದೀವಿ. ಅಷ್ಟೇ ಅಲ್ಲ ಸ್ನೇಹಿತರೆ, ನಾವು ಯಾವ ಸ್ಥಿತಿನಲ್ಲಿದ್ದೀವಿ? ನಮ್ಮ ಮಕ್ಕಳ ಸರ್ಕಾರಿ ಶಾಲೆಗಳ ಮುಚ್ಚಬಾರ್ದು ಅಂತ ಕೇಳೋ ಸ್ಥಿತಿಯಲ್ಲಿ ಇದ್ದೀವಿ. ಫೀಸ್ ಜಾಸ್ತಿ ಮಾಡಬೇಡ್ರಿ, ನಮ್ಮನ್ನ ಕಟ್ಟಕ್ಕಾಗಲ್ಲ ಅಂತ ಕೇಳೋ ಸ್ಥಿತಿನಲ್ಲಿ ಇದ್ದೀವಿ. ಯಾಕೆ? ಇವ್ರು ಯಾರು ಬಡವರು ಪರ ಕೆಲಸ ಮಾಡಿಲ್ಲ. ಇವರೆಲ್ಲ ಮಾಡ್ತಿರೋದು ದೊಡ್ಡ ದೊಡ್ಡ ಶ್ರೀಮಂತರು, ಬಂಡವಾಳಶಾಹಿಗಳ ಪರವಾಗಿ ಮತ್ತೆ ತಮ್ಮನ್ನ ಉದ್ಧಾರ ಮಾಡಿಕೊಳ್ಳೋದಕ್ಕೆ. ನಮ್ಮ ನಾಯಕರು ಹೇಳಿದ್ರು ನೀವು.
ರಾಯಚೂರು ಜಿಲ್ಲಾ ಸಂಘಟನಾ ಸಮಿತಿ ಸದಸ್ಯರಾದ ವೀರೇಶ್ ಎನ್ಎಸ್ ರವರು ಸಭೆಯ ಅಧ್ಯಕ್ಷತೆ ವಹಿಸಿದರು. ಪಕ್ಷದ ರಾಜ್ಯ ಸಮಿತಿ ಸದಸ್ಯರಾದ ಕೆ ಸೋಮಶೇಖರ್ ಯಾದಗಿರಿ, ಯಾದಗಿರಿ ಜಿಲ್ಲಾ ಕಾರ್ಯದರ್ಶಿಗಳಾದ ಶರಣಗೌಡ ಗೂಗಲ್, ರಾಯಚೂರು ಜಿಲ್ಲಾ ಕಾರ್ಯದರ್ಶಿ ಡಾಕ್ಟರ್ ಚಂದ್ರಗಿರೀಶ್, ಸಮಿತಿಯ ಸದಸ್ಯರಾದ ಶರಣಪ್ಪ ಉದ್ಬಾಳ್, ಚನ್ನಬಸವ ಜಾನೇಕಲ್, ಮಹೇಶ್ ಚಿಕಲ್ಪರ್ವಿ, ರಾಮಣ್ಣ ಎಂ, ಅಣ್ಣಪ್ಪ ಎಸ್ ಹಾಗೂ ಪಕ್ಷದ ಕಾರ್ಯಕರ್ತರು, ಸದಸ್ಯರು, ನೂರಾರು ಜನ ಬೆಂಬಲಿಗರು, ಹಿತೈಷಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.